ಎಲ್ಲರಿಗೂ ನಮಸ್ಕಾರ. ಗ್ಯಾಸ್ ಸರಿಯಾಗಿ ಉರಿತಾ ಇಲ್ವಾ ನೋಡಿ, ಈ ರೀತಿ ಅಲ್ಲಲ್ಲಿ ಅರ್ಧ ಅರ್ಧ ಗ್ಯಾಸ್ ಕಟ್ಟಾಗಿ ಕಟ್ಟಾಗಿ ಉರಿತಾ ಇದೆಯಾ ಅಂದರೆ, ಈ ರೀತಿ ಏನಾದರೂ ಉರಿತಾ ಇದೆ ಅಂದರೆ ಗ್ಯಾಸ್ ಲೀಕ್ ಆಗ್ತಾ ಇರುತ್ತೆ. ಸೊ ಇದಕ್ಕೆ ಹಲವಾರು ಕಾರಣಗಳು ಇರ್ಬೋದು. ಅದರಲ್ಲಿ ಮುಖ್ಯವಾಗಿ ಈ ಬರ್ನಲ್ಗಳನ್ನು ನಾವು ನೀಟಾಗಿ ಕ್ಲೀನ್ ಮಾಡದೆ ಹೋದರೆ ಈ ರೀತಿ ಆ ಹೋಲ್ಸ್ಗಳೆಲ್ಲ ನೋಡಿ ಬ್ಲಾಕ್ ಆಗಿಬಿಟ್ಟಿರತ್ತೆ. ತುಂಬ ದಿನ ಕ್ಲೀನ್ ಮಾಡದೆ ನಾವು ಹಾಗೇ ಬಿಟ್ಟಿದ್ದರೆ ಈ ರೀತಿ ಬ್ಲಾಕ್ ಆಗುತ್ತೆ. ಜೊತೆಗೆ ಆ ಕಲ್ಲರ್ ನೋಡ್ತಾ ಇದ್ದೀರಲ್ಲ, ಏನಾದರೂ ಉಕ್ಕಿಸ್ಬಿಟ್ರೆ ಉಕ್ಕಿ ಉಕ್ಕಿ ಅದ್ರ ಮೇಲೆ ಬಿದ್ದಾಗ ಗಲೀಜಾಗಿರುತ್ತೆ. ಸೊ ಇದನ್ನು ಕ್ಲೀನ್ ಮಾಡೋದಕ್ಕೆ ಈ ಒಂದು ಮೆಥಡನ್ನು ನೀವು ಟ್ರೈ ಮಾಡ್ಬೋದು. ತುಂಬ ಈಸಿ ಮೆಥಡು, ಫಾಸ್ಟಾಗಿ ಕ್ಲೀನ್ ಮಾಡೋವಂಥ ಮೆಥಡು. ಇಷ್ಟು ದಿನ ನೀವು ಎಷ್ಟೋ ಮೆಥಡ್ಗಳಲ್ಲಿ ಕ್ಲೀನ್ ಮಾಡಿರ್ಬೋದು, ಆದರೆ ಈ ಮೆಥಡಲ್ಲಿ ಒಂದು ಸರ್ತಿ ಮಾಡಿ ನೋಡಿ. ತುಂಬ ಹೊತ್ತು ನೆನೆಸ್ಬೇಕಾಗಿಲ್ಲ. ನಾನು ಇವಾಗ ತೋರಿಸ್ತೀನಿ ನಿಮಗೆ. ತುಂಬ ಹೊತ್ತು ನೆನೆಸೇ ಇಲ್ಲ, ನಾನು ಹಾಕಿದ ತಕ್ಷಣ ಹಾಗೆ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲನೇದಾಗಿ ಹಾಕ್ತಾ ಇರೋದು ಸಕ್ಕರೆ ಅಲ್ಲ, ಇದು ಲೆಮನ್ ಸಾಲ್ಟು. ಎಲ್ಲ ಗ್ರಾಸರಿ ಶಾಪ್ಗಳಲ್ಲೂ ಅದು ಈಸಿಯಾಗಿ ಸಿಗತ್ತೆ. ನೋಡಿ, ಇವಾಗ ಲೆಮನ್ ಸಾಲ್ಟ್ ಹಾಕಿದ್ದಾದಮೇಲೆ ಬಿಸಿ ಬಿಸಿ ನೀರನ್ನು ಅದ್ರ ಮೇಲೆ ನಾನು ಈ ರೀತಿ ಹಾಕ್ತಾಯಿದ್ದೀನಿ. ಲೆಮನ್ ಸಾಲ್ಟು ನೋಡಿಕೊಂಡು ತುಂಬ ಗಲೀಜಾಗಿದ್ದರೆ ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ಬೋದು, ಇಲ್ಲ ಅಂತಂದರೆ ಒಂದು ಎರಡು ಸ್ಪೂನು ಹಾಕ್ಬೋದು. ಮತ್ತು ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಲೆಮನ್ ಸಾಲ್ಟ್ ಮೇಲೆ ಬಿಸಿನೀರು ಹಾಕಿದ ತಕ್ಷಣವೇ ಅಲ್ಲಿ ನೋಡಿ ನಿಮಗೆ ಆ ಬರ್ನರ್ಗಳ ಮೇಲೆ ಕಲರ್ ಚೇಂಜ್ ಆಗ್ತಾಯಿದೆ. ನೋಡ್ತಾ ಇದ್ದೀರಲ್ಲ, ಫುಲ್ಲು ಬ್ಲ್ಯಾಕ್ ಆಗಿತ್ತಲ್ಲ, ಇವಾಗ ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಬರ್ತಾಯಿದೆ. ನೆಕ್ಸ್ಟ್ ಇವಾಗ ಇದ್ರ ಮೇಲೆ ಇನ್ನೂ ಒಂದು ವಸ್ತುನ ಹಾಕ್ತೀನಿ ನೋಡಿ, ಅದು ಹೆಂಗೆ ಕಲ್ಲರು ಆ ಬ್ಲ್ಯಾಕ್ ಆಗಿದ್ದೆಲ್ಲ ಹೆಂಗೆ ಬಿಟ್ಕೊಳ್ಳುತ್ತೆ ಅಂತ. ಇದು ಏನಂದರೆ ಅಡುಗೆ ಸೋಡಾ, ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ನಾನು ಹಾಕ್ತಾ ಇದ್ದಂಗೆ ಅಲ್ಲಿ ಕಲರ್ ನೋಡಿ ಹೇಗೆ ಬರ್ತಾಯಿದೆ, ಬ್ಲ್ಯಾಕಾಗಿ ಬರ್ತಾಯಿದೆ ನೋಡಿ. ನೋಡಿ, ನೋಡ್ತಾ ಇದ್ದೀರಲ್ಲ, ನಾವು ತುಂಬ ಉಜ್ಜಬೇಕು ಅಂತ ಇಲ್ಲ, ಈಸಿಯಾಗಿ ಈ ಮೆಥಡಲ್ಲಿ ಕ್ಲೀನ್ ಮಾಡ್ಕೋಬೋದು. ಆ ಒಂದು ಬ್ಲಾಕ್ ಆಗಿರುವಂಥ ಹೋಲ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ನೋಡಿ, ನಾನು ಹಾಕಿ ತಕ್ಷಣವೇ ತೋರಿಸ್ತಾ ಇದ್ದೀನಿ, ನಾನು ಯಾವುದೇ ರೀತಿ ನೆನೆಸಿಟ್ಟಿಲ್ಲ. ಇಲ್ಲಿ ನೋಡಿ, ಕೈಗೆಲ್ಲ ಹೇಗೆ ಬರ್ತಾಯಿದೆ ಅದು ಗಲೀಜು. ಈಗ ಒಂದು ಟೂತ್ ಬ್ರಷ್ ತೊಗೊಂಡು ನಾನು ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ಸರ್ತಿ ಈ ರೀತಿ ರಬ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಯಾವುದೇ ಕ್ಲೀನರ್ನ ಯೂಸ್ ಮಾಡಿ ರಬ್ ಮಾಡ್ಕೋಬೋದು. ಅಂದರೆ ವಿಮ್ ಜೆಲ್ಲು, ಡಿಟರ್ಜೆಂಟ್ ಸೋಪು, ಇಲ್ಲ ಅಂತಂದರೆ ಕೋಲ್ಗೇಟ್ ಪೇಸ್ಟು ಏನಾದರೂ ನೀವು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ನೋಡಿ, ಗ್ಯಾಸ್ ಬರ್ನರ್ಗಳನ್ನು ಕ್ಲೀನ್ ಮಾಡದೆ ಹಾಗೆಯೇ ಬಳಸ್ತಾನೇ ಇದ್ದರೆ ಆ ಹೋಲ್ಸ್ಗಳಲ್ಲೆಲ್ಲ ತುಂಬ ಗಲೀಜು ಸೇರಿಕೊಂಡು ಬ್ಲಾಕ್ ಆಗಿಬಿಡುತ್ತೆ. ನಮಗೆ ಗೊತ್ತಾಗೋದಿಲ್ಲ. ಕೆಲವೊಂದು ಸರ್ತಿ ಸರಿಯಾಗಿ ಗ್ಯಾಸು ಹೊರಗಡೆ ಬರ್ತಾ ಇರೋದಿಲ್ಲ, ಫ್ಲೇಮ್ ಸರಿಯಾಗಿ ಬರ್ತಾ ಇರೋಲ್ಲ. ಸೊ ಆ ಟೈಮಲ್ಲಾದರೂ ನಾವು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನೊಂದೇನೆಂದರೆ, ಈ ಬರ್ನರ್ಗಳ ಕಲ್ಲರ್ ಚೇಂಜ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅಂದರೆ ಬ್ಲ್ಯಾಕ್ನೆಸ್ ಹೋಗಲಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಆ ಹೋಲ್ಸ್ ಕ್ಲಿಯರ್ ಮಾಡ್ಕೋಬೇಕು. ಆ ಹೋಲ್ಸ್ ಕ್ಲಿಯರ್ ಆದರೆ ಆಟೋಮೆಟಿಕ್ಕಾಗಿ ಆ ಫ್ಲೇಮು ಚೆನ್ನಾಗಿ ಬರುತ್ತೆ. ಸೊ ಗ್ಯಾಸ್ ಸಹ ವೇಸ್ಟ್ ಆಗೋದಿಲ್ಲ.
ಲಾಸ್ಟಲ್ಲಿ ಎಲ್ಲ ಕ್ಲೀನ್ ಮಾಡಿದಾದಮೇಲೆ ಇಲ್ಲಿ ನೋಡಿ, ಸ್ವಲ್ಪ ಪೇಸ್ಟ್ನ ನಾನು ಇಲ್ಲಿ ಈ ರೀತಿ ಹಾಕಿಬಿಟ್ಟು ಉಜ್ಜಿಬಿಟ್ಟು ತೊಳಿತಾ ಇದ್ದೀನಿ. ನೀಟಾಗಿ ಕ್ಲೀನ್ ಆಗುತ್ತೆ, ಜೊತೆಗೆ ಆ ಹೋಲ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಖಂಡಿತ. ಅಂದರೆ ನೆನೆಸಿಡೋ ಅವಶ್ಯಕತೆ ಇಲ್ಲ, ತುಂಬ ಹೊತ್ತು ನೆನೆಸಿಟ್ರೂ ಸಹ ಕೆಲವೊಂದು ಸರ್ತಿ ಕ್ಲೀನ್ ಆಗಲ್ಲ. ಆದರೆ ಈ ಮೆಥಡಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು ನೋಡಿ, ಈಸಿಯಾಗಿ ತುಂಬ ಹೊತ್ತು ನೆನೆಸಿಡದೆ ನೋಡಿ ಇಷ್ಟು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಟ್ರೈ ಮಾಡಿ ನೋಡಿ ನೀವು ಸಹ, ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಎಲ್ಲ ತೊಳೆದಿದ್ದಾದಮೇಲೆ ಕಂಪ್ಲೀಟಾಗಿ ಡ್ರೈ ಮಾಡಿದ್ಮೇಲೆ ನಾವು ಒಂದು ಗ್ಯಾಸ್ ಸ್ಟವ್ಗೆ ಹಾಕಬೇಕಾಗತ್ತೆ. ಆವಾಗಲೇ ಚೆನ್ನಾಗಿ ಅದು ಉರಿಯುತ್ತೆ, ಇಲ್ಲ ಅಂತಂದರೆ ಮತ್ತೆ ಅದು ಸರಿಯಾಗಿ ಉರಿಯೋದಿಲ್ಲ. ಹಾಗಾಗಿ ಫುಲ್ಲು ಡ್ರೈ ಆದಮೇಲೆ ನಾವು ಒಂದು ಗ್ಯಾಸ್ಗೆ ಹಾಕ್ಬಿಟ್ಟು ಬಳಸ್ಕೋಬೋದು.